ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ತುಳಸಿ ಹಬ್ಬದಂದು ದೇವರ ನೈವೇದ್ಯಕ್ಕೆ ಮಾಡುವಂತಹ ಐದು ವಿಭಿನ್ನವಾದ ಪ್ರಸಾದಗಳನ್ನ ಮಾಡೋಣ. ಪ್ರತಿಯೊಂದು ಪ್ರಸಾದವು ಪಾರಂಪರಿಕ, ರುಚಿಕರ ಹಾಗೂ ದೇವರಿಗೆ ಸಮರ್ಪಿಸಲು ಶ್ರೇಷ್ಠವಾದವು. ಈ ಎಲ್ಲ ನೈವೇದ್ಯಗಳನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಮೊದಲಿಗೆ ಪೇಪರ್ ಅವಲಕ್ಕಿ ಬಳಸಿ ಸುಲಭವಾಗಿ ಮಾಡುವಂತಹ ನೈವೇದ್ಯ. ಒಂದು ಬಟ್ಲು ಅವಲಕ್ಕಿ, ಅರ್ಧ ಬಟ್ಲು ಕೊಬ್ಬರಿ, ಮುಕ್ಕಾಲು ಬಟ್ಲು ಬೆಲ್ಲ, ಹಾಗೆ ಎರಡು ಚಮಚ ಹಾಲು, ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ತಗೊಂಡಿದ್ದೀನಿ. ಮೊದಲು ಮಿಕ್ಸಿ ಜಾರಿಗೆ ಕೊಬ್ಬರಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಸೇರಿಸಿ ನೀರೇನು ಹಾಕದೇನೆ ಹಾಗೆ ಪುಡಿ ಮಾಡಿ ಇಟ್ಕೊಳ್ಳೋಣ. ಒಂದು ದೊಡ್ಡ ಬೌಲ್ ತೊಗೊತಾ ಇದ್ದೀನಿ. ಈ ಥರ ಬೌಲಿಗೆ ಒಂದು ಬೌಲಷ್ಟು ನಾನು ಪೇಪರ್ ಅವಲಕ್ಕಿ ತೊಗೊಂಡಿದ್ದೆನಲ್ಲ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಪುಡಿ ಮಾಡಿದಂತಹ ಕೊಬ್ಬರಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಬೆಲ್ಲದ ಪುಡಿ ತೊಗೊತಾ ಇದ್ದೀನಿ. ನೀವು ಬೆಲ್ಲ ಅಥವಾ ಸಕ್ಕರೆ ಯಾವುದಾದ್ರೂ ಬಳಸ್ಕೋಬೋದು. ಹಾಗೆ ತೊಗೊಂಡಂತಹ ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಎರಡು ಚಮಚದಷ್ಟು ನಾನು ಹಾಲು ತೊಗೊತಾ ಇದ್ದೀನಿ. ನಾನು ಒಣ ಕೊಬ್ಬರಿ ಬಳಸಿರೋದ್ರಿಂದ ಎರಡು ಚಮಚದಷ್ಟು ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ. ನೀವೇನಾದರೂ ಹಸಿ ಕಾಯಿ ತುರಿ ಏನಾದರೂ ಹಾಕ್ಕೊಂಡ್ರೆ ಹಾಲು ಹಾಕ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಅದರಲ್ಲೇ ಹಾಲಿನ ಅಂಶ ಇರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಅಷ್ಟೇ. ತುಳಸಿ ದೇವಿಗೆ ಸಮರ್ಪಿಸಲು ಅವಲಕ್ಕಿ ಪ್ರಸಾದ ಸಿದ್ಧ. ಈಗ ಎರಡನೇ ನೈವೇದ್ಯ ಪಂಚಕಜ್ಜಾಯ. ಹುರುಗಡ್ಲೆ ಬಳಸಿ ಮಾಡುವಂತಹ ನೈವೇದ್ಯ. ಒಂದು ಬಟ್ಲು ಹುರುಗಡ್ಲೆ, ಅರ್ಧ ಬಟ್ಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಬಿಳಿ ಎಳ್ಳು ಎರಡು ಚಮಚ, ಕೊಬ್ಬರಿ ತುರಿ ಒಂದು ಎರಡು ಚಮಚ, ಏಲಕ್ಕಿ ಪುಡಿ ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ. ಮೊದಲು ಹುರುಗಡ್ಲೆನ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಅರ್ಧ ಬಟ್ಲಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಏಲಕ್ಕಿ ಪುಡಿ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪುಡಿ ಇಲ್ಲ ಅಂತಂದರೆ ಬರೀ ಏಲಕ್ಕಿ ಸಹ ಸೇರಿಸ್ಕೋಬೋದು. ಅದು ತೊಗೊಂಡು ಸ್ವಲ್ಪ ತರಿತರಿಯಾಗಿಯೇ ಇದನ್ನು ಪುಡಿ ಮಾಡ್ಕೊಳ್ಳೋಣ, ತುಂಬ ನುಣ್ಣಗೆ ಮಾಡಬಾರ್ದು. ನೋಡಿ, ಈ ರೀತಿ ತರಿತರಿಯಾಗಿ ಮಾಡಿಟ್ಕೊಳ್ಳೋಣ. ಒಂದು ಪ್ಯಾನ್ ಅಥವಾ ಈ ಥರ ಒಂದು ಒಗ್ಗರಣೆ ಬಾಣಲಿಗೆ ಒಂದು ಎರಡು ಚಮಚದಷ್ಟು ಎಳ್ಳು ತೊಗೊಂಡಿದ್ದಲ್ಲ, ಅದನ್ನು ಸೇರಿಸಿ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಎಳ್ಳು ಚಿಟಪಟ ಅನ್ನತ್ತಲ್ಲ, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ, ಇದಾಗಿದೆ. ಈಗ ಒಂದು ಬೌಲ್ ತೊಗೊತಾ ಇದ್ದೀನಿ. ಆ ಬೌಲಿಗೆ ಮಿಕ್ಸಿಯಲ್ಲಿ ಪುಡಿ ಮಾಡಿಟ್ಟಂತಹ ಕಡಲೆ ಸಕ್ಕರೆಯನ್ನು ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆ ಹುರಿದಿಟ್ಕೊಂಡಿರುವಂತಹ ಎಳ್ಳು ತಣ್ಣಗಾದ್ಮೇಲೆ ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಯು ಸುವಾಸನೆಯು ತುಂಬಿರುವಂತಹ ಪಂಚಕಜ್ಜಾಯ ದೇವರ ನೈವೇದ್ಯಕ್ಕೆ ಸಿದ್ಧ. ಮೂರನೆಯ ರೆಸಿಪಿ ದೇವರ ನೈವೇದ್ಯಕ್ಕೆ ಸೂಕ್ತವಾದ ಕೋಸಂಬರಿ. ಒಂದು ಬಟ್ಲು ಹೆಚ್ಚಿದಂತಹ ಸೌತೆಕಾಯಿ, ನೆನೆಸಿದಂತಹ ಹೆಸರುಬೇಳೆ ಅರ್ಧ ಬಟ್ಲು, ಎರಡು ಚಮಚದಷ್ಟು ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಎರಡು ಚಮಚ, ಹಸಿಮೆಣಸಿನ್ಕಾಯಿ ಎರಡು, ಕರಿಬೇವಿನ ಸೊಪ್ಪು ಒಂದು ಆರು ಎಲೆ, ಸಾಸಿವೆ ಒಂದು ಕಾಲು ಚಮಚ, ಹಾಗೇನೇ ಇಂಗು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಒಂದು ಬೌಲಿಗೆ ನೆನೆಸಿದಂತಹ ಹೆಸರುಬೇಳೆ, ಹೆಚ್ಚಿದಂತಹ ಸೌತೆಕಾಯಿ, ಎರಡು ಚಮಚದಷ್ಟು ಕ್ಯಾರೆಟ್ ತುರಿ, ಹಾಗೆ ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ ಸಹ ಸೇರಿಸ್ಕೊಂಡಿದ್ದೀನಿ.
ಎರಡು ಚಮಚದಷ್ಟು ಕೊತ್ತಂಬರಿ ಸೊಪ್ಪು ಇದಕ್ಕೆ ಸೇರಿಸ್ಕೊಂಡು ಒಂದು ಅರ್ಧ ಚಮಚದಷ್ಟು ನಿಂಬೆ ರಸ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲವನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಒಂದಕ್ಕೊಂದು ಬೆರೆತ್ಕೊಳ್ಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದು ಗಮ್ಮತ್ತಿನ ಒಗ್ಗರಣೆ ಕೊಡೋಣ. ಒಗ್ಗರಣೆಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆಗೆ ಕಾದ ನಂತರ ಅರ್ಧ ಚಮಚದಷ್ಟು ಸಾಸಿವೆ ಹಾಕೊಂಡಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಸಾಸಿವೆ ಸಿಡಿದ ನಂತರ ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆ ಉದ್ದಿನಬೇಳೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಆರು ಕರಿಬೇವಿನ ಎಲೆ, ಒಂದೆರಡು ಹಸಿಮೆಣಸಿನ್ಕಾಯಿ ಹೆಚ್ಚಿದಂತಹ ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಫ್ರೈ ಆದ್ಮೇಲೆ ಸ್ವಲ್ಪ ಪರಿಮಳಕ್ಕಾಗಿ ಹಾಗೂ ಜೀರ್ಣಶಕ್ತಿ ಹೆಚ್ಚಿಸುವಂತಹ ಹಿಂಗೆ ಹಾಕೊತಾ ಇದ್ದೀನಿ. ಹಿಂಗೆ ಹಾಕೊಂಡು ಸ್ಟವ್ ಆಫ್ ಮಾಡಿ ಒಂದ್ಸರಿ ಹೀಗೆ ಮಿಕ್ಸ್ ಮಾಡಿ ಸೌತೆಕಾಯಿ ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಿತವಾದಂತಹ ಕೋಸಂಬರಿ ನೈವೇದ್ಯಕ್ಕೆ ಸಿದ್ಧ. ಇನ್ನು ನಾಲ್ಕನೆಯ ರೆಸಿಪಿ kadalekalu usli. kadalekalu usli ಮಾಡೋದು ಮೊದಲೇ ಒಂದು ಆರು ಗಂಟೆಗಳ ಕಾಲ ಕಡಲೆಕಾಳು ನೆನೆಸಿಟ್ಕೊಂಡಿದ್ದೀನಿ ಒಂದು ಬಟ್ಲಷ್ಟು. ಹಾಗೆ ಒಂದು ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಕರಿಬೇವು ಸೊಪ್ಪು ಒಂದು ಹತ್ತು, ಒಂದು ಮೂರು ಹಸಿಮೆಣಸಿನ್ಕಾಯಿ, ಕಾಲು ಚಮಚ ಸಾಸಿವೆ ಹಾಗೂ ಸ್ವಲ್ಪ ಹಿಂಗೆ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಒಂದೆರಡು ಚಮಚದಷ್ಟು ತೊಗೊಂಡಿದ್ದೀನಿ. ನೆನೆಸಿಟ್ಟಿರುವಂತಹ ಕಡಲೆಕಾಳನ್ನು ಮೊದಲು ಒಂದು ಕುಕ್ಕರ್ಗೆ ಹಾಕಿ ಒಂದೆರಡು ವಿಸಲ್ ಒಡಿಸ್ಕೋಬೇಕು. ಕಾಳು ಮುಳುಗುವಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಈಗ ಇದನ್ನ ಎರಡು ವಿಸಲ್ ಒಡಿಸ್ಕೊಳ್ಳೋಣ. ಎರಡು ವಿಸಲ್ ಒಡಿಸ್ಕೊಂಡು ತಣ್ಣಗಾದ ನಂತರ ನೀರೆಲ್ಲ ಶೋಧಿಸ್ಕೊಳ್ಳೋಣ. ಒಂದು ಬಟ್ಲಷ್ಟು ಕಾಯಿನ ಈ ರೀತಿ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಪುಡಿ ಮಾಡಿಟ್ಕೊಳ್ಳೋಣ. ಒಂದು ಬಾಣಲಿ ಬಿಸಿಗಿಟ್ಕೊಂಡು ಬಾಣಲಿ ಕಾದ ನಂತರ ಎರಡು ಚಮಚ ಎಣ್ಣೆ ಹಾಕೊಂಡು ಒಂದು ಕಾಲು ಚಮಚ ಸಾಸಿವೆ ಹಾಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ನಂತರ ಹಸಿಮೆಣಸಿನ್ಕಾಯಿ ಹಾಗೂ ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಅದೆರಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆಗ್ತಾ ಇರ್ಬೇಕಾದ್ರೇನೆ ಇದಕ್ಕೆ ಸ್ವಲ್ಪ ಹಿಂಗ್ ಸೇರಿಸ್ಕೊತಾ ಇದ್ದೀನಿ. ಇದಾಗಿದೆ. ಈಗ ಇದಕ್ಕೆ ಬೇಯಿಸಿಟ್ಟಿರುವಂತಹ ಕಡಲೆಕಾಳನ್ನು ಹಾಕೊಂಡು ಪುಡಿ ಮಾಡಿದಂತಹ ಒಂದು ಬಟ್ಲಷ್ಟು ತೆಂಗಿನಕಾಯಿ ತುರಿ ಸಹ ಹಾಕೊಂಡು ಒಂದೆರಡು ಚಮಚದಷ್ಟು ಕೊತ್ತಂಬರಿ ಸೊಪ್ಪು ಸಹ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸುವಾಸನೆಯ ಕಡಲೆ ಕಡಲೆಕಾಳಿನ ಉಸ್ಲಿ ನೈವೇದ್ಯಕ್ಕೆ ಸಿದ್ಧ ಆಗಿದೆ. ಕೊನೆಯ ಪ್ರಸಾದ ಎಲ್ಲರಿಗೂ ಇಷ್ಟವಾಗುವ mosaru avalakki. mosaru avalakki ಮಾಡಲು ನಾ ಇಲ್ಲಿ ಒಂದು ಬಟ್ಲಷ್ಟು ಗಟ್ಟಿ ಅವಲಕ್ಕಿ, ಒಂದು ಬಟ್ಲಷ್ಟು ಮೊಸರು, ಹಸಿಮೆಣಸಿನಕಾಯಿ, ಒಂದು ಬ್ಯಾಡಗಿ ಮೆಣಸಿನಕಾಯಿ, ಹಾಗೆ ನಾಲ್ಕು ಕರಿಬೇವಿನ ಎಲೆ, ಸಾಸಿವೆ ಒಂದು ಕಾಲು ಚಮಚ, ಕಡಲೆಬೇಳೆ ಉದ್ದಿನ ಬೇಳೆ ಒಂದು ಚಮಚ, ಗೋಡಂಬಿ ಒಂದು ಆರು ತಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಒಂದು ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ.
ಮೊದಲು ಒಂದು ಬೌಲಿಗೆ ಅವಲಕ್ಕಿ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಎರಡು ಸರಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದಂತಹ ಅವಲಕ್ಕಿನ ಈ ರೀತಿ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡು ಒಂದು ಬೌಲಿಗೆ ಸೇರಿಸ್ಕೊಳ್ಳೋಣ. ಹಾಕೊಂತ ಇದ್ದೀನಿ. ಗಟ್ಟಿ ಮೊಸರು ಹಾಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೋಬೇಕು. ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಇದು ನೆನೆಯಷ್ಟೊತ್ತಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಒಗ್ಗರಣೆಗೆ ಎರಡು ಚಮಚದಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಹಾಗೆ ಕಾಲು ಚಮಚದಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಸ್ವಲ್ಪ ಜೀರಿಗೆ ಹಾಗೂ ಗೋಡಂಬಿ ತಗೊಂಡಿದ್ನಲ್ಲ ಅದನ್ನು ಸೇರಿಸಿ, ಸೊ ಗೋಡಂಬಿ ಸ್ವಲ್ಪ ಫ್ರೈ ಆದ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ಕರಿಬೇವಿನ ಎಲೆಗಳು, ಹಾಗೆ ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಇಂಗು ಹಾಕಿ ಸ್ಟವ್ ಆಫ್ ಮಾಡಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾಗಿದೆ. ಈಗ ನೆನೆಸಿಟ್ಟಂತಹ ಅವಲಕ್ಕಿಗೆ ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಡೆಯದಾಗಿ ಒಂದು ಚಮಚದಷ್ಟು ಕೊತ್ತಂಬರಿ ಸೊಪ್ಪು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅವಲಕ್ಕಿ ನೈವೇದ್ಯ ರೆಸಿಪಿ ದೇವರ ನೈವೇದ್ಯಕ್ಕೆ ಸಿದ್ಧ ಆಗಿದೆ. ನಾನು ತೋರಿಸಿರುವಂತಹ ರೆಸಿಪಿಗಳಲ್ಲಿ ನಿಮಗೆ ಯಾವ ರೆಸಿಪಿ ಇಷ್ಟ ಆಯಿತು, ಹಾಗೆ ಪೂಜೆಗೆ ನೀವು ಯಾವ ರೆಸಿಪಿನ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ರೆಸಿಪಿಗಳು ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ತುಳಸಿ ಮಾತೆ ಎಲ್ಲರಿಗೂ ಒಳ್ಳೆಯದು ಮಾಡಲಿ. Thanks for watching.